Shri SharadaDevi Jeevana Ganga ಅಧ್ಯಾಯ-23 ಯಜಮಾನಿ ಭಾಗ-2. ರಾಧೆಯ ಮಗುವಿಗೆ ಅನ್ನಪ್ರಾಶನ ಮಾಡಿಸಲು ದಿನವನ್ನು ಗೊತ್ತುಪಡಿಸಲಾಗಿದೆ. ಶ್ರೀಮಾತೆಯವರು ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನೆಲ್ಲ ಮಾಡಿಸುತ್ತಿದ್ದಾರೆ. ಹಲವಾರು ಜನರನ್ನು ಕರೆದು ಭೋಜನ ಮಾಡಿಸಬೇಕಾಗಿದೆ. ಅದಕ್ಕೆ ತಕ್ಕಂತೆ ಪದಾರ್ಥಗಳನ್ನು ಖರೀದಿಸಬೇಕಾಗಿದೆ. ಕಾಳಿಕುಮಾರನೇನೋ ಬಹಳ ಉತ್ಸಾಹದಿಂದ ಆ ಕೆಲಸಕ್ಕೆ ಸಿದ್ಧ. ಆದರೆ ಅವನನ್ನು ಕಳಿಸಿಬಿಟ್ಟರೆ ಖರ್ಚಿಗೆ ಲಂಗು ಲಗಾಮು ಇರುತ್ತಿರಲಿಲ್ಲ. ಅಕ್ಕನ ಹಣವೆಂದರೆ ಅವನ ಪಾಲಿಗೆ ಸರ್ಕಾರಿ ಹಣ ಇದ್ದ ಹಾಗೆ. ಒಂದಕ್ಕೆ ಹತ್ತರಷ್ಟು ತಂದು ಧಾಮ್ ಧೂಮ್ ಎಬ್ಬಿಸಿ ಬಿಡುತ್ತಾನೆ. ಆದ್ದರಿಂದ ಶ್ರೀಮಾತೆಯವರು ವರದ ಬ್ರಹ್ಮಚಾರಿಗಳಿಗೆ, ನೋಡು, ಈ ಸಲ ನನ್ನ ಹತ್ತಿರ ಹಣ ಹೆಚ್ಚು ಇಲ್ಲ. ಕಾಳಿಕುಮಾರನಿಗೆ ಖರೀದಿ ಕೆಲಸ ಕೊಟ್ಟರೆ ಖರ್ಚು ಗಗನಕ್ಕೆ ಇರುತ್ತದೆ. ಆದ್ದರಿಂದ ಹೆಚ್ಚಿನ ಬೆಲೆಯ ವಸ್ತುಗಳನ್ನೆಲ್ಲ ನೀನೇ ಒಂದೆರಡು ಕಡೆ ವಿಚಾರಿಸಿ ಕೊಂಡುಕೊಂಡು ಬಾ. ಆಮೇಲೆ ಕೆಲವು ಸಣ್ಣ ಪುಟ್ಟ ಸಾಮಾನುಗಳನ್ನು ಮಾತ್ರ ಕಾಳಿಯ ಹತ್ತಿರ ಹೇಳಿ ತರಿಸಿಕೊಳ್ಳುತ್ತೇನೆ. ಇಲ್ಲದೆ ಹೋದರೆ ಅವನು ಅಕ್ಕ ನನ್ನನ್ನು ಕಡೆಗಣಿಸಿಬಿಟ್ಟಳು ಅಂತ ಸುಮ್ಮನೆ ರೇಗುತ್ತಾನೆ ಎಂದರು. ಇಲ್ಲಿ ನಾವು ಶ್ರೀಮಾತೆಯವರ ವ್ಯವಹಾರ ಕೌಶಲವನ್ನು ಕಾಣಬಹುದು. ಇಂಥ ಕೌಶಲವನ್ನು ಅವರು ಎಲ್ಲಿ ಕಲಿತಿರಬಹುದೋ? ಅನ್ನಪ್ರಾಶನದ ಸಮಯದಲ್ಲೇನೋ ಈ ರೀತಿಯ ಉಪಾಯ ಮಾಡಲು ಸಾಧ್ಯವಾಯಿತು. ಆದರೆ ಅದಾದ ಮೇಲೆ ಶ್ರೀಮಾತೆಯವರ ಜನ್ಮದಿನೋತ್ಸವ ಬಂತು. ಆಗ ಈ ಉಪಾಯ ಸಾಧ್ಯವಾಗಲಿಲ್ಲ. ಜನ್ಮದಿನಕ್ಕೆ ಕೆಲ ದಿನಗಳಿರುವಾಗ ಒಂದು ದಿನ ಅವನು ತಾನಾಗಿಯೇ ಬಂದು ಹೇಳತೊಡಗಿದ, ಅಕ್ಕ, ಮನೆಯಲ್ಲಿ ಜನಸಂಖ್ಯೆ ಏರುತ್ತಿರುವುದನ್ನು ನೋಡಿದರೆ ಈಗಿರುವ ಅಡಿಗೆಯವಳಿಂದ ಅಡಿಗೆ ಕೆಲಸ ಸಾಧ್ಯವಾಗುವುದಿಲ್ಲ ಅಂತನ್ನಿಸುತ್ತದೆ. ಅದಕ್ಕೆ ಜೊತೆಗೆ ಒಬ್ಬ ಅಡಿಗೆಯವನನ್ನು ನೇಮಿಸಿಕೊಳ್ಳುವುದು ಒಳ್ಳೆಯದು. ಅಲ್ಲದೆ ನಿನ್ನ ಜನ್ಮದಿನ ಬೇರೆ ಹತ್ತಿರ ಬಂತು. ಬಹಳ ಜನ ಭಕ್ತರು ಸೇರುತ್ತಾರೆ. ಅದಕ್ಕೆ ತಕ್ಕ ಹಾಗೆ ದಿನಸಿಗಳನ್ನು ಸ್ವಲ್ಪ ಹೆಚ್ಚಾಗಿಯೇ ಖರೀದಿ ಮಾಡಬೇಕಾಗುತ್ತದೆ. ವರದ ಇನ್ನೂ ಚಿಕ್ಕವನು, ಅವನ ಕೈಯಿಂದ ಇದನ್ನೆಲ್ಲ ನಿಭಾಯಿಸಲು ಸಾಧ್ಯವಾಗುವುದಿಲ್ಲ ಎಂದು ಕಾಳಿಕುಮಾರ ಪರೋಕ್ಷವಾಗಿ ಸೂಚನೆ ಕೊಡುತ್ತಿದ್ದಾನೆ. ಈ ಜವಾಬ್ದಾರಿಯನ್ನು ಹೊರಲು ತಾನೇ ಸರಿ ಎಂದು. ರಾಧೆಯ ಮಗುವಿನ ಅನ್ನಪ್ರಾಶನದ ಸಂದರ್ಭದಲ್ಲಿ ತನಗೆ ಸಿಗಬೇಕಾದ ಜವಾಬ್ದಾರಿ ಕೈತಪ್ಪಿತಲ್ಲ, ವರದ ಬ್ರಹ್ಮಚಾರಿಗಳಿಗೆ ಮುಖ್ಯ ಜವಾಬ್ದಾರಿ ಸೇರಿತ್ತಲ್ಲ. ಆದ್ದರಿಂದ ಈ ಸಲ ಮುಂಜಾಗ್ರತೆ ವಹಿಸಿ ಅಕ್ಕನಿಗೆ ಮೊದಲಿನಿಂದಲೇ ಸೂಚನೆ ಕೊಡುತ್ತಿದ್ದಾನೆ. ಅವನ ಮನಸ್ಸನ್ನರಿತ ಶ್ರೀಮಾತೆಯವರು ಹೆಚ್ಚಿನ ಹೊಣೆಗಾರಿಕೆಯನ್ನು ಅವನಿಗೆ ವಹಿಸಿಕೊಟ್ಟರು. ಆದರೆ ಅಡಿಗೆಯವನನ್ನು ಇಟ್ಟುಕೊಳ್ಳುವ ವಿಷಯವಾಗಿ ಅವನ ಸಲಹೆಯನ್ನು ಒಪ್ಪದೆ, ನೋಡು ಕಾಳಿ, ನಾನಿರುವುದು ಹೆಣ್ಣು ಮಕ್ಕಳು ತುಂಬಿರುವ ಮನೆಯಲ್ಲಿ. ಇಲ್ಲಿ ಇವರ ಮಧ್ಯದಲ್ಲಿ ಅಡಿಗೆಯವನನ್ನು ಇಟ್ಟುಕೊಳ್ಳಬೇಕು ಎಂದರೆ ಹೇಗೆ ಸಾಧ್ಯ ಹೇಳು? ಯಾಕೆ, ವರದನೆ ಮೊದಲಾದವರು ಇದ್ದಾರಲ್ಲ ಅಂತ ನೀನೆನ್ನಬಹುದು. ಆದರೆ ಈ ಹುಡುಗರನ್ನು ನೀನು ನನ್ನ ಹೆಣ್ಣು ಮಕ್ಕಳು ಅಂತಲೇ ತಿಳಿದುಕೊಳ್ಳಬೇಕು. ಇನ್ನು ಭಕ್ತಾದಿಗಳ ಸಂಖ್ಯೆ ಏರುತ್ತಿದೆ ಅಂದೆ ನೀನು, ಅದು ನಿಜವೇ. ಅದಕ್ಕೆ ತಕ್ಕ ಹಾಗೆ ಅಂಗಡಿಯಿಂದ ಸಾಮಾನುಗಳನ್ನು ಖರೀದಿ ಮಾಡಬೇಕಾಗುತ್ತದೆ. ಆದರೆ ವಿಚಾರಿಸಿ ನೋಡಿ ಎಚ್ಚರಿಕೆಯಿಂದ ಮಾಡಬೇಕು.
ಬಳಿಕ ವರದ ಬ್ರಹ್ಮಚಾರಿಗಳನ್ನು ಕರೆದು, ನೋಡು, ಈ ಸಲ ಸಾಮಾನು ತರುವ ಜವಾಬ್ದಾರಿಯನ್ನು ಕಾಳಿಗೆ ಒಪ್ಪಿಸಬೇಕಾಗಿದೆ. ಎಷ್ಟೋ ದಿವಸಗಳಿಂದ ಅವನು ಇದಕ್ಕಾಗಿ ಹೊಂಚು ಹಾಕುತ್ತಿದ್ದಾನೆ. ನಾನು ಕೂಡ ಅವನಿಗೆ ಆಗಾಗ ಸ್ವಲ್ಪ ಸ್ವಾತಂತ್ರ್ಯ ಕೊಡದಿದ್ದರೆ ಅವನು ಕೋಪ ಮಾಡಿಕೊಂಡು ಗಲಾಟೆ ಎಬ್ಬಿಸಬಹುದು ಎಂದು ಹೇಳಿದರು. ಕೋಪಿಷ್ಠರಾದ ಬಂಧುಗಳೊಂದಿಗೆ ಹೇಗೆ ವ್ಯವಹರಿಸಬೇಕು ಎಂಬುದರ ಸ್ಪಷ್ಟ ಅಭಿಪ್ರಾಯ ನಮಗಾಗುತ್ತದೆ ಇಲ್ಲಿ. ಸ್ವಲ್ಪ ಲಘು, ಸ್ವಲ್ಪ ಬಿಗಿ, ಸ್ವಲ್ಪ ಬಿಗಿ, ಸ್ವಲ್ಪ ಲಘು. ಬರುವ ಭಕ್ತರ ಸಂಖ್ಯೆ ಅಧಿಕವಾದ್ದರಿಂದ ಶ್ರೀಮಾತೆಯವರು ತಮ್ಮ ಅಡಿಗೆಯ ಕೆಲಸಕ್ಕಾಗಿ ಕೆಲವು ಸಲ ಬ್ರಾಹ್ಮಣೇತರರ ಸಹಾಯವನ್ನು ಪಡೆಯಬೇಕಾಗುತ್ತಿತ್ತು. ಅಡುಗೆಯ ಕೆಲಸಕ್ಕಾಗಿ ಒಬ್ಬಳು ಹೆಂಗಸನ್ನೇನೋ ನೇಮಕ ಮಾಡಲಾಗಿತ್ತು. ಆದರೆ ಆಕೆಗೂ ವಯಸ್ಸಾಗಿತ್ತು. ಎಲ್ಲ ಕೆಲಸವನ್ನು ತಾನೊಬ್ಬಳೇ ಮಾಡಿ ಮುಗಿಸುವಷ್ಟು ಶಕ್ತಿ ಅವಳಿಗಿರಲಿಲ್ಲ. ಆದ್ದರಿಂದ ಶ್ರೀಮಾತೆಯವರು ಬಹುಮಟ್ಟಿಗೆ ಬ್ರಾಹ್ಮಣೇತರರ ಮೇಲೆ ಅವಲಂಬಿಸಿಕೊಂಡಿರಬೇಕಾಗಿತ್ತು. ಮುಖ್ಯವಾಗಿ ಅವರ ಬ್ರಹ್ಮಚಾರಿ ಶಿಷ್ಯರೇ ಆದ ಇಬ್ಬರು ಯುವಕರ ಮೇಲೆ. ಎಷ್ಟೇ ಆದರೂ ಅವರು ಬ್ರಾಹ್ಮಣೇತರರಾದ್ದರಿಂದ ಶ್ರೀಮಾತೆಯವರಿಗೆ ಆತಂಕವಿದ್ದೇ ಇತ್ತು. ಅದರಲ್ಲೂ ಹಳ್ಳಿಯ ಜನರು ರಾಧೆಯ ಮಾವನ ಮನೆಯವರೊಂದಿಗೆ ಸೇರಿಕೊಂಡು ಈ ವಿಷಯದಲ್ಲಿ ಏನಾದರೂ ತಕರಾರು ಎಬ್ಬಿಸಬಹುದು ಎಂಬ ಭಯ ಅವರಿಗೆ. ಆದ್ದರಿಂದ ಅವರು ಆ ಬಗ್ಗೆ ಎಚ್ಚರವಹಿಸಿ ಆ ಯುವಕರಿಗೆ ತರಕಾರಿ ಹೆಚ್ಚುವುದೇ ಮೊದಲಾದ ಸುತ್ತು ಕೆಲಸಗಳನ್ನಷ್ಟೇ ಮಾಡಿಕೊಡುವಂತೆ ಸೂಚನೆ ಇತ್ತಿದ್ದರು. ಅಂತೂ ಇದುವರೆಗೆ ಏನೂ ತೊಂದರೆ ಉದ್ಭವಿಸಿರಲಿಲ್ಲ. ಕಾಳಿಕುಮಾರನು ಅಳಿಯ ಮನ್ಮಥನೂ ರಾತ್ರಿ ಅಲ್ಲೇ ಊಟ ಮಾಡುತ್ತಿದ್ದರಾದರೂ ಆಕ್ಷೇಪವನ್ನೇನೂ ಎತ್ತದೆ ಸುಮ್ಮನೆ ಇದ್ದರು. ಕೊನೆಗೊಂದು ದಿನ ಇನ್ನೊಬ್ಬ ಸೋದರ ವರದ ತಾನಾಗಿಯೇ ಆ ವಿಷಯವನ್ನು ಪ್ರಸ್ತಾಪಿಸಿ ಅವರ ಆ ಸಂಕೋಚದ ಕಾರಣವನ್ನು ಕಿತ್ತು ಹಾಕಿದ. ಅವನೆಂದ, ಅಕ್ಕ, ಈ ಬ್ರಹ್ಮಚಾರಿಗಳು ನಿನ್ನ ಶಿಷ್ಯರೇ ಅಲ್ಲವೇ? ಎಂದ ಮೇಲೆ ಅವರೆಲ್ಲ ಪರಿಶುದ್ಧರೇ. ಅವರು ಅನ್ನವನ್ನೇ ಮಾಡಿದರೂ ಏನೂ ಚಿಂತೆಯಿಲ್ಲ, ಅದು ಪವಿತ್ರವೇ ಸರಿ. ವರದನೂ ಪ್ರಸನ್ನನೂ ಇಂಥ ವಿಷಯಗಳಲ್ಲಿ ತುಂಬಾ ಉದಾರಿಗಳಾಗಿದ್ದರು. ಆದ್ದರಿಂದ ಇವರ ವಿಷಯದಲ್ಲಿ ಶ್ರೀಮಾತೆಯವರಿಗೆ ನಿಶ್ಚಿಂತೆ. ಆದರೆ ಕಾಳಿಕುಮಾರನ ವಿಷಯ ಸ್ವಲ್ಪ ಕಷ್ಟವೇ. ಆದ್ದರಿಂದಲೇ ಆತ ಅಡಿಗೆಯವನನ್ನು ನೇಮಕ ಮಾಡಿಕೊಳ್ಳುವುದು ಒಳ್ಳೆಯದು ಎಂದು ಸೂಚಿಸಿದಾಗ ಅವರಿಗೆ ಸ್ವಲ್ಪ ದಿಗಿಲಾಗಿತ್ತು. ಅಂತೂ ಶ್ರೀಮಾತೆಯವರ ಜನ್ಮದಿನೋತ್ಸವದ ವ್ಯವಸ್ಥೆಗಾಗಿ ಕಾಳಿ ಮಾವ ಬೇಕು ಬೇಕಾದ್ದನ್ನೆಲ್ಲ ತಾನೇ ಖರೀದಿ ಮಾಡಿ ತಂದ. ಆ ಶುಭ ದಿನದ ಎಲ್ಲ ಜವಾಬ್ದಾರಿ ಅವನ ಮೇಲಿತ್ತು. ಆದ್ದರಿಂದ ಆತ ಖುಷಿಯಿಂದಿದ್ದ. ಶ್ರೀಮಾತೆಯವರು ನಿಶ್ಚಿಂತೆಯಿಂದಿದ್ದರು. ಬಂದವರೆಲ್ಲರೂ ಉತ್ಸವದ ಭೋಜನ ಮುಗಿಸಿ ಹೊರಟರು. ಎಲ್ಲವೂ ಸುಸೂತ್ರವಾಗಿ ನಡೆಯಿತು. ಆದರೆ ಕಡೆಗೆ ನೋಡಿದರೆ ಶ್ರೀಮಾತೆಯವರು ಮಾತ್ರ ನಿರುತ್ಸಾಹದಿಂದ ಜಗಲಿಯ ಬದಿಯಲ್ಲಿ ಕುಳಿತಿದ್ದರು. ಅವರ ಮುಖ ಬಾಡಿತ್ತು. ಅದನ್ನು ಕಂಡ ಗೋಪೇಶ ಬ್ರಹ್ಮಚಾರಿಗಳು ಮೆಲ್ಲಗೆ ಅವರ ಬಳಿಗೆ ಹೋಗಿ ಕಾರಣ ಕೇಳಿದಾಗ ನಿಟ್ಟುಸಿರಿಟ್ಟು ನುಡಿದರು. ಏನೋಪ್ಪ, ಈ ಕಾಳಿಯ ಕಿರುಕುಳ ನಿಲ್ಲುವಂತೆಯೇ ಇಲ್ಲ. ಏನಾದರೊಂದು ಕಾರಣಕ್ಕೆ ತೊಂದರೆ ಕೊಡುತ್ತಲೇ ಇರುತ್ತಾನೆ. ಈಗ ನೋಡು, ಎಲ್ಲರೂ ಊಟ ಮುಗಿಸಿ ವಿಶ್ರಾಂತಿ ತೆಗೆದುಕೊಳ್ಳುತ್ತಿದ್ದಾರೆ. ನಾನು ಇವನ ಊಟವನ್ನಿಟ್ಟುಕೊಂಡು ಕಾದು ಕುಳಿತಿದ್ದೇನೆ. ಕರೆದರೆ ಈಗ ಬಂದೆ, ಆಗ ಬಂದೆ ಅಂತ ಹೇಳುತ್ತಾನೆಯೇ ಹೊರತು ಬರುತ್ತಲೇ ಇಲ್ಲ. ಒಟ್ಟಿನಲ್ಲಿ ಅವನೂ ಊಟಕ್ಕೆ ಬರುತ್ತಿಲ್ಲ, ನನಗೂ ವಿಶ್ರಾಂತಿ ಇಲ್ಲ.
ಗೋಪೇಶ ಬ್ರಹ್ಮಚಾರಿಗಳಿಗೆ ಗೊತ್ತಾಯಿತು, ಬಹುಶಃ ಕಾಳಿ ಮಾವನ ಪ್ರತಿಷ್ಠೆಗೆ ಧಕ್ಕೆಯಾಗುವಂಥದ್ದು ಯಾರಿಂದಲೂ ಏನೋ ನಡೆದಿರಬೇಕು. ಆದ್ದರಿಂದ ಈಗ ಅಕ್ಕನಿಗೆ ತಕ್ಕ ಪಾಠ ಕಲಿಸಲು ಹೊರಟಿದ್ದಾನೆ ಎಂದು. ತಕ್ಷಣ ಅವರು ಕಾಳಿ ಮಾವನನ್ನು ಸಮಾಧಾನಪಡಿಸಿ ಕರೆತರಲು ಅವನನ್ನು ಹುಡುಕಿಕೊಂಡು ಓಡಿದರು. ಹೋಗಿ ನೋಡಿದರೆ ಆತ ಹೊಲದಲ್ಲಿ ಭತ್ತದ ಹುಲ್ಲನ್ನೆಲ್ಲ ರಾಶಿ ಹಾಕುವ ಕೆಲಸದಲ್ಲಿ ನಿರತನಾಗಿದ್ದ. ಆತ ಮನೆಯಲ್ಲಿ ಉತ್ಸವ ನಡೆಯುತ್ತಿದ್ದರೆ ಇವನಿಲ್ಲಿ ಹೊಲದ ಕೆಲಸದಲ್ಲಿ ಮುಳುಗಿದ್ದಾನೆ. ಅವನ ಮುಖ ಕೋಪದಿಂದ ಊದಿಕೊಂಡಿದೆ, ಕಣ್ಣು ಕೆಂಪು ಕಾರುತ್ತಿದೆ. ಇದನ್ನು ಕಂಡು ಗೋಪೇಶ ಬ್ರಹ್ಮಚಾರಿಗಳಿಗೆ ಅವನನ್ನು ಮಾತನಾಡಿಸಲು ಧೈರ್ಯವಾಗಲಿಲ್ಲ. ಆದರೆ ಮೌನವಾಗಿಯೇ ತಾವೂ ಹುಲ್ಲನ್ನು ರಾಶಿ ಹಾಕತೊಡಗಿದರು. ಕಾಳಿ ಮಾವನು ಸುಮ್ಮನೆಯೇ ಇದ್ದ. ಅಂತೂ ಸ್ವಲ್ಪ ಹೊತ್ತಿನ ಮೇಲೆ ಅವನ ಕೋಪ ತಗ್ಗಿತು. ಆಗ, ಅಯ್ಯೋ, ನೀನ್ಯಾಕಪ್ಪ ಈ ಕಷ್ಟಪಡುವುದಕ್ಕೆ ಬಂದೆ ಎಂದು ಮಾತಾಡಿದ. ಈಗ ಗೋಪೇಶ ಬ್ರಹ್ಮಚಾರಿಗಳಿಗೆ ಅವರು ನಿರೀಕ್ಷಿಸುತ್ತಿದ್ದ ಅವಕಾಶ ಸಿಕ್ಕಂತಾಯಿತು. ತಾಯಿಯವರು ನಿಮ್ಮ ಊಟ ಇಟ್ಟುಕೊಂಡು ನಿಮಗೋಸ್ಕರವೇ ಕಾದು ಕುಳಿತಿದ್ದಾರೆ, ನೀವೊಬ್ಬರೇ ಇಲ್ಲಿ ಕೆಲಸ ಮಾಡುತ್ತಿದ್ದೀರಲ್ಲ ಎಂದರು. ಕಾಳಿ ಮಾವನಿಗೆ ಆಶ್ಚರ್ಯವಾಯಿತು. ಓ ಹೌದೇ, ಅಕ್ಕ ನನ್ನ ಊಟವನ್ನಿಟ್ಟುಕೊಂಡು ಕಾದು ಕುಳಿತಾಳು ಅಂತ ನಾನು ಯೋಚಿಸಿಯೇ ಇರಲಿಲ್ಲ ಎನ್ನುತ್ತಾ ಕೂಡಲೇ ಎದ್ದು ಮನೆಯ ಕಡೆಗೆ ನಡೆದ. ಕೊನೆಗೂ ಬಂದನಲ್ಲ ಎಂದು ಶ್ರೀಮಾತೆ ಬಹಳ ಸಂತೋಷಪಟ್ಟರು. ಏನೂ ಆಗಿಯೇ ಇಲ್ಲವೇನೋ ಎಂಬಂತೆ ತುಂಬಾ ಸಮಾಧಾನದಿಂದ ಅವನ ಬಳಿಯಲ್ಲೇ ಕುಳಿತು ಉಣಬಡಿಸಿದರು. ಹೀಗೆ ಬಹುಬೇಗ ಸಮಾಧಾನಗೊಳ್ಳಲು ಮನಸ್ಸಿಗೆ ತುಂಬಾ ಶಕ್ತಿ ಇರಬೇಕಾಗುತ್ತದೆ. ಶ್ರೀಮಾತೆಯವರು ಇಂಥ ಸಮಾಧಾನ ಚಿತ್ತದಿಂದ ವಿಭಿನ್ನ ಮನೋವೃತ್ತಿಗಳ ಬಂಧುಗಳೊಂದಿಗೆ ಬಾಳ್ವೆ ನಡೆಸಿದ ಬಗೆ ಎಲ್ಲ ಕಾಲಕ್ಕೂ ಎಲ್ಲ ಜನರಿಗೂ ಒಂದು ದೊಡ್ಡ ಮಾರ್ಗದರ್ಶನ. ಅದೇ ದಿವಸ ನಡೆದ ಶ್ರೀಮಾತೆಯವರ ಮಹಾತ್ಮ್ಯವನ್ನು ಸಾರುವಂತಹ ಮತ್ತೊಂದು ಘಟನೆಯನ್ನು ಇಲ್ಲಿ ಹೇಳಬಹುದು. ಇದು ನಡೆದದ್ದು ಮಧ್ಯಾಹ್ನದ ಊಟಕ್ಕೆ ಮೊದಲು. ಎಲ್ಲರೂ ತಮ್ಮ ತಮ್ಮ ಕೆಲಸಗಳಲ್ಲಿ ಮಗ್ನರಾಗಿದ್ದಾರೆ. ಉತ್ಸವಕ್ಕೆ ಬಂದಿದ್ದ ಸಾಧುಗಳೆಲ್ಲ ಪೂಜಾ ಸಲಕರಣೆಗಳನ್ನು ಸಿದ್ಧಪಡಿಸುವುದರಲ್ಲಿ, ಭಜನೆ ಸಂಕೀರ್ತನೆಗಳಲ್ಲಿ ನಿರತರಾಗಿದ್ದಾರೆ. ಆಗ ಗೋಪೇಶ ಬ್ರಹ್ಮಚಾರಿಗಳು ಯಾವುದೋ ಕೆಲಸಕ್ಕಾಗಿ ಒಳಗೆ ಹೋಗಿ ನೋಡುತ್ತಾರೆ. ಶ್ರೀಮಾತೆಯವರು ಅಡಿಗೆ ಮನೆಯಲ್ಲಿ ತಾವೊಬ್ಬರೇ ತಮ್ಮ ನಾದಿನಿ ಇಂದುಮತಿಗಾಗಿ ಅಡುಗೆ ಮಾಡುತ್ತಿದ್ದಾರೆ. ವರದನ ಹೆಂಡತಿ ಇಂದುಮತಿ ಆಗ ಗರ್ಭಿಣಿ, ಜೊತೆಗೆ ಆಕೆ ಕಾಯಿಲೆ ಬಿದ್ದಿದ್ದಳು. ಅವಳು ಇದ್ದದ್ದು ಶ್ರೀಮಾತೆಯವರ ಮನೆಯಿಂದ ಸ್ವಲ್ಪ ದೂರದಲ್ಲಿದ್ದ ಮತ್ತೊಂದು ಮನೆಯಲ್ಲಿ. ಆದರೂ ಆಗ ಅವಳನ್ನು ನೋಡಿಕೊಳ್ಳಲು ಬೇರೆ ಹೆಂಗಸರು ಯಾರೂ ಇಲ್ಲದ್ದರಿಂದ ಶ್ರೀಮಾತೆಯವರು ತಾವೇ ಅವಳ ಜವಾಬ್ದಾರಿಯನ್ನು ಹೊತ್ತಿದ್ದರು. ಇವತ್ತು ಬಹಳ ಪುಣ್ಯ ದಿನ, ಸಂತೋಷದ ದಿನ, ಶ್ರೀಮಾತೆಯವರ ಜನ್ಮದಿನ ಎಂದು ಅವರ ಭಕ್ತರೆಲ್ಲ ಉಲ್ಲಾಸದಿಂದ ಉತ್ಸವ ನಡೆಸುತ್ತಿದ್ದರೆ, ಇತ್ತ ಶ್ರೀಮಾತೆಯವರು ಮಾತ್ರ ಆ ಯಾವ ಮನ್ನಣೆಯನ್ನೂ ಲೆಕ್ಕಿಸದೆ ತಾವೊಬ್ಬ ಸಾಮಾನ್ಯ ಹೆಂಗಸೋ ಎಂಬಂತೆ ಕಿರಿಯರ ಮಕ್ಕಳ ಸೇವೆಯೇ ತಮ್ಮ ಆದ್ಯ ಕರ್ತವ್ಯ ಎಂಬ ದೃಷ್ಟಿಯಿಂದ ಕೆಲಸ ಮಾಡುತ್ತಿದ್ದಾರೆ. ಇದನ್ನು ಭಾವಿಸುತ್ತಾ ಗೋಪೇಶ ಬ್ರಹ್ಮಚಾರಿಗಳು ವಿಸ್ಮಯಗೊಂಡು ನಿಂತರು. ಅಡುಗೆಯನ್ನು ಸಿದ್ಧಪಡಿಸಿದ ಮೇಲೆ ಶ್ರೀಮಾತೆ ತಾವೇ ಹೋಗಿ ಅದನ್ನು ಅವಳಿಗೆ ಕೊಟ್ಟು ಬಂದರು. ಇಷ್ಟೆಲ್ಲ ಮಾಡಿದರೂ ಸದಾ ಪ್ರಫುಲ್ಲಿತವಾದ ಅವರ ಮುಖದಲ್ಲಿ ಬೇಸರದ ಒಂದು ಗೆರೆಯೂ ಹಾದು ಹೋಗಲಿಲ್ಲ.
ಶ್ರೀಮಾತೆಯವರ ಜನ್ಮದಿನೋತ್ಸವವಾದ ಮೇಲೆ ಅಂದಿನಂತೆಯೇ ಮೆರೆದಾಡಲು ಕಾಳಿ ಮಾವ ಮತ್ತೊಂದು ಅವಕಾಶಕ್ಕಾಗಿ ಕಾಯುತ್ತಿದ್ದ. ಕೆಲ ದಿನಗಳಲ್ಲೇ ಅದಕ್ಕೊಂದು ಸಂದರ್ಭ ಬಂದಿತು. ಒಂದು ದಿನ ಆತ ಅದು ಇದು ಮಾತನಾಡುತ್ತಾ, ಅಕ್ಕ, ಪರಮಹಂಸರ ಜನ್ಮದಿನ ಸಮೀಪಿಸುತ್ತಿದೆ. ನೀನೂ ಕೂಡ ಈ ಸಲ ಇಲ್ಲೇ ಇದ್ದೀಯೇ. ಆದ್ದರಿಂದ ನಾವೆಲ್ಲ ಸೇರಿ ಅವರ ಜನ್ಮದಿನವನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸಬೇಕು. ನೀನು ಇಲ್ಲಿರುವುದನ್ನು ತಿಳಿದು ಎಷ್ಟೋ ಜನ ಭಕ್ತರು ಬಂದು ನಿನ್ನ ದರ್ಶನ ಪಡೆಯಬಹುದು ಎಂದ. ಶ್ರೀರಾಮಕೃಷ್ಣರ ಜನ್ಮದಿನವನ್ನು ಆಚರಿಸುವ ವಿಷಯದಲ್ಲಿ ಅವನೇಕೆ ಅಷ್ಟೊಂದು ಉತ್ಸಾಹ ತೋರಿಸುತ್ತಿದ್ದಾನೆ ಎನ್ನುವುದನ್ನು ಅರಿತಿದ್ದ ಶ್ರೀಮಾತೆ ಶಾಂತವಾಗಿ ನುಡಿದರು. ಅಲ್ಲಪ್ಪ, ಠಾಕೂರರ ಮೇಲೆ ನಿನಗಿರುವಂತಹ ಭಕ್ತಿ ನನಗೆಲ್ಲಿದೆ? ಅಲ್ಲದೆ ಜನ್ಮದಿನೋತ್ಸವವನ್ನು ನಿನ್ನ ಮನಸ್ತೃಪ್ತಿಯಾಗಿ ನಡೆಸುವಷ್ಟು ಶಕ್ತಿಯಾದರೂ ನನಗೆಲ್ಲಿದೆ ಹೇಳು? ಆದ್ದರಿಂದ ಈ ಹಳ್ಳಿಯಲ್ಲಿ ಸಿಗುವ ಪದಾರ್ಥಗಳಿಂದ ಹೇಗೋ ನಿಭಾಯಿಸಿ ಬಿಡಪ್ಪ. ನನ್ನ ಶರೀರ ಸ್ಥಿತಿಯನ್ನು ನೋಡುತ್ತಿಲ್ಲವೇ ನೀನು? ದಿನೇ ದಿನೇ ಕ್ಷೀಣಿಸಿ ಹೋಗುತ್ತಿದೆ. ಆತನ ಅತಿ ಉತ್ಸಾಹವನ್ನು ಹದಕ್ಕೆ ತರಲು ಶ್ರೀಮಾತೆಯವರಾಡಿದ ಆ ಮಾತನ್ನು ಗಮನಿಸಬೇಕು. ಆದರೆ ಕಾಳಿ ಮಾವನಿಗೆ ಅನುಮತಿ ಸಿಕ್ಕರೆ ಸಾಕಾಗಿತ್ತು. ಉತ್ಸಾಹದಿಂದ ಟೊಂಕ ಕಟ್ಟಿ ಕಾರ್ಯಸನ್ನದ್ಧನಾದ. ಶ್ರೀರಾಮಕೃಷ್ಣರ ಜನ್ಮದಿನೋತ್ಸವವನ್ನು ಅದ್ಧೂರಿಯಾಗಿಯೇ ಮಾಡಿ ಮುಗಿಸಿದ. ಶ್ರೀಮಾತೆಯವರ ಮನೆಯ ಮುಂದಿನ ಜಾಗದ ಬಗ್ಗೆ ವರದನಿಗೂ ಕಾಳಿಗೂ ಆದ ಜಗಳದ ವಿಷಯವನ್ನು ಹಿಂದೆ ನೋಡಿದ್ದೇವೆ. ಅಲ್ಲಿ ಬಾವಿ ತೋಡಿಸಲು ಇಷ್ಟಪಟ್ಟ ನಾರಾಯಣ ಅಯ್ಯಂಗಾರರಿಗೆ ಅದನ್ನು ದುಬಾರಿ ಬೆಲೆಗೆ ಮಾರಲು ಕಾಳಿ ಹೊಂಚು ಹಾಕುತ್ತಿದ್ದ ವಿಷಯವೂ ನಮಗೆ ತಿಳಿದಿದೆ. ಬಾವಿ ತೋಡಿಸುವ ವಿಷಯ ಅಲ್ಲಿಗೆ ನಿಂತು ಹೋಗಿತ್ತು. ಆದರೆ ಕಾಳಿ ಮಾವನ ಮನಸ್ಸಿನಲ್ಲಿ ಆ ತುಣುಕು ಭೂಮಿಯನ್ನು ಹೇಗಾದರೂ ಮಾಡಿ ಹೆಚ್ಚಿನ ಬೆಲೆಗೆ ಮಾರಿ ಒಂದಿಷ್ಟು ಗಂಟು ಹಾಕಿಕೊಳ್ಳಬೇಕು ಎಂಬ ಆಸೆ ಇನ್ನೂ ಇದ್ದೇ ಇತ್ತು. ಈ ನಡುವೆ ರಾಂಚಿಯ ಕೆಲವರು ಭಕ್ತರು ಶ್ರೀಮಾತೆಯವರ ಮನೆಯ ಮುಂದುಗಡೆ ಎರಡು ಶಿಲೆಗಳನ್ನು ತಂದು ಹಾಕಿಸಿದ್ದರು. ಶ್ರೀಮಾತೆಯವರು ಜನ್ಮವೆತ್ತಿದ ಸ್ಥಳವನ್ನು ಸೂಚಿಸುವ ಗುರುತಾಗಿ ಈ ಶಿಲೆಗಳನ್ನು ಅಲ್ಲಿ ಸ್ಥಾಪಿಸಬೇಕು ಎನ್ನುವುದು ಆ ಭಕ್ತರ ಉದ್ದೇಶ. ಆದರೆ ಆ ಜಾಗವೆಲ್ಲ ಅವರ ಸೋದರರ ಪಾಲಿಗೆ ಸೇರಿದ್ದು. ಅದನ್ನು ಶಿಲಾಸ್ಥಾಪನೆಗಾಗಿ ಬಿಟ್ಟುಕೊಡುವ ವಿಷಯದಲ್ಲಿ ಮೂವರು ಸೋದರರ ನಡುವೆ ಒಮ್ಮತವೇರ್ಪಡಲಿಲ್ಲ. ಆದ್ದರಿಂದ ರಾಂಚಿಯ ಭಕ್ತರು ಮತ್ತೇನೂ ಮಾಡಲಾಗದೆ ಸುಮ್ಮನಾಗಬೇಕಾಗಿತ್ತು. ಈ ಸನ್ನಿವೇಶವನ್ನು ಸ್ವಲ್ಪ ಭಾವಿಸಿ ನೋಡಬೇಕು. ಸಾಕ್ಷಾತ್ ಜಗನ್ಮಾತೆ ಎಂದು ಸಾವಿರಾರು ಜನರಿಂದ ಎಂಥೆಂಥ ಮಹಾತ್ಮರಿಂದ ಪೂಜಿಸಲ್ಪಡುತ್ತಿರುವ ಲೋಕಮಾನ್ಯಳ ಒಡ ಹುಟ್ಟಿದವರೆಂದು ಗುರುತಿಸಲ್ಪಡುವ ಪರಮಭಾಗ್ಯ ಈ ಸೋದರರಿಗೆ. ಆ ಹೂವಿನೊಂದಿಗೆ ತಾವು ಸ್ವರ್ಗಕ್ಕೇರುವ ಅದೃಷ್ಟ. ಅಷ್ಟೇಕೆ, ಒಬ್ಬ ಅಕ್ಕನಾಗಿ ಶ್ರೀಮಾತೆ ಅವರ ಮೇಲೆ ತೋರಿದ ವಾತ್ಸಲ್ಯಕ್ಕೆ, ಕರುಣೆಗೆ ಮಿತಿಯಿದೆಯೇ? ಅವರಿಗೆಲ್ಲ ಮಾಡಿದ ಉಪಕಾರಗಳಿಗೆ ಬೆಲೆ ಕಟ್ಟಲು ಸಾಧ್ಯವೇ? ಆಕೆಯ ಋಣವನ್ನು ಅವರು ಜನ್ಮ ಜನ್ಮಾಂತರಗಳಲ್ಲಾದರೂ ತೀರಿಸಿಯಾರೆ. ಆದರೆ ಎಂಥ ವಿಧಿಯಣಕ, ನಿಜಕ್ಕೂ ಎಂಥ ನಿರ್ಭಾಗ್ಯರು! ಅಂತಹ ಅಕ್ಕನ ಹೆಸರಿನಲ್ಲಿ ಸ್ಮಾರಕವೊಂದನ್ನು ಕಟ್ಟಲು ಭಕ್ತರು ಉತ್ಸಾಹದಿಂದ ಮುಂದಾಗುತ್ತಿರುವಾಗ ಆ ಒಂದು ತುಂಡು ಭೂಮಿಯನ್ನು ದಾನವಾಗಿ ಕೊಡುವುದಿರಲಿ, ನ್ಯಾಯ ಬೆಲೆಗೆ ಬಿಟ್ಟುಕೊಡಲೂ ಇವರು ತಕರಾರು ಮಾಡುತ್ತಿದ್ದಾರಲ್ಲ.
ಅಂತೂ ಆ ಭೂಮಿಯಿಂದ ಸಾಧ್ಯವಾದಷ್ಟು ಹೆಚ್ಚು ಹಣವನ್ನು ಎಳೆದು ಬಿಡಬೇಕು ಎಂಬ ಆಲೋಚನೆ ಕಾಳಿಕುಮಾರನ ಮನಸ್ಸಿನಲ್ಲಿತ್ತು. ಒಂದು ದಿನ ಮನೆಯ ಜಗುಲಿಯ ಮೇಲೆ ಶ್ರೀಮಾತೆಯವರು, ಕೆಲವು ಬ್ರಹ್ಮಚಾರಿಗಳು, ಭಕ್ತರು ಕುಳಿತಿದ್ದಾಗ ಕಾಳಿಮಾವ ಅದರ ಪ್ರಸ್ತಾಪವೆತ್ತಿದ. ಅಲ್ಲ, ಎಷ್ಟು ದಿನಗಳಿಂದ ಆ ಎರಡು ಶಿಲೆಗಳು ಅಲ್ಲೇ ಬಿದ್ದುಕೊಂಡಿವೆ. ಅವುಗಳನ್ನು ಅಕ್ಕನ ಜನ್ಮಸ್ಥಳದಲ್ಲಿ ನೆಡಲೇ ಇಲ್ಲ ಇನ್ನು. ಶರತ್ ಮಹಾರಾಜರ ಅಂದರೆ ಸ್ವಾಮಿ ಶಾರದಾನಂದರ ಒಪ್ಪಿಗೆ ಪಡೆದು ಈ ಜಾಗವನ್ನು ಅಕ್ಕನ ಹೆಸರಿನಲ್ಲಿ ಕೊಂಡುಕೊಂಡು ನಾವುಗಳೆಲ್ಲ ಬದುಕಿರುವಾಗಲೇ ಒಂದು ಮಂದಿರ ಕಟ್ಟಿಸಿಬಿಟ್ಟರೆ ಎಷ್ಟು ಚೆನ್ನಾಗಿತ್ತು. ಹೀಗೆ ಹೇಳುತ್ತಾ ಏನೋ ಆವೇಶ ಬಂದವನಂತೆ ಶ್ರೀಮಾತೆಯವರತ್ತ ತಿರುಗಿ ಘೋಷಿಸಿದ. ಅಕ್ಕ, ನನ್ನ ಪಾಲಿನ ಜಾಗವನ್ನು ಈಗಿನಿಂದಲೇ ನಿನ್ನ ಹೆಸರಿಗೆ ಬರೆಸಿಬಿಡುತ್ತೇನೆ. ಆದರೆ ಇನ್ನುಳಿದ ಭಾಗ ಅದು ಮಾತ್ರ ನನಗೆ ಗೊತ್ತಿಲ್ಲ. ಅದನ್ನು ನೀನೇ ನೋಡಿಕೊಳ್ಳಬೇಕು. ಶರತ್ ಮಹಾರಾಜರು ನನ್ನ ಪಾಲಿನ ಜಾಗಕ್ಕೆ ಅದೆಷ್ಟು ಕೊಡಬೇಕೋ ಕೊಟ್ಟೇ ಕೊಡುತ್ತಾರೆ. ಇದರ ವಿಷಯವಾಗಿ ಈಗಲೇ ಒಂದು ವ್ಯವಸ್ಥೆ ಆಗಿಬಿಡಲಿ ಎನ್ನುವುದೇ ನನ್ನಾಸೆ. ಕಾಳಿ ಮಾವ ತನ್ನ ಪಾಲಿನ ಭಾಗವನ್ನು ಈಗಿನಿಂದಲೇ ಅಕ್ಕನ ಹೆಸರಿಗೆ ಬರೆಸಿಕೊಡಲು ಸಿದ್ಧನಾಗಿರುವುದನ್ನು ನೋಡಿದರೆ ಅವನೇನು ಅಕ್ಕನ ಮೇಲಿನ ಪ್ರೀತಿಯಿಂದ ಪುಕ್ಕಟೆಯಾಗಿಯೇ ಕೊಟ್ಟು ಬಿಡುತ್ತಾನೋ ಎಂದುಕೊಳ್ಳಬೇಕು. ಆದರೆ ಮರುಕ್ಷಣದಲ್ಲೇ ಮರೆಯದೆ ಸೂಚಿಸುತ್ತಾನೆ, ಶರತ್ ಮಹಾರಾಜರು ನನ್ನ ಪಾಲಿನ ಜಾಗಕ್ಕೆ ಅದೆಷ್ಟು ಕೊಡಬೇಕೋ ಕೊಟ್ಟೇ ಕೊಡುತ್ತಾರೆ ಎಂದು. ನಿಜಕ್ಕೂ ಆತ ತನ್ನ ಪಾಲಿನ ಆ ಭೂಮಿಯ ತುಣುಕನ್ನು ಮಾರಲು ಉತ್ಸುಕನಾಗಿದ್ದುದಕ್ಕೆ ಹಣದಾಸೆಯೊಂದೇ ಅಲ್ಲದೆ ಇನ್ನೂ ಒಂದು ಕಾರಣವಿತ್ತು. ಏನದು? ಅದು ಸ್ವಲ್ಪ ತಕರಾರಿನ ಭೂಮಿ. ಅದರಲ್ಲಿ ಮೂವರು ಸೋದರರಿಗೂ ಪಾಲಿದ್ದುದರಿಂದ ಅಲ್ಲಿ ಏನನ್ನು ಕಟ್ಟಲು ಸಾಧ್ಯವಿರಲಿಲ್ಲ. ಆದ್ದರಿಂದ ಆ ತಕರಾರಿನ ಭೂಮಿಯನ್ನು ಮಾರಿಬಿಟ್ಟರೆ ಕೈಗೊಂದಿಷ್ಟು ಹಣವಾದರೂ ಬರುತ್ತದೆಯಲ್ಲ ಎನ್ನುವುದು ಕಾಳಿ ಮಾವನ ಲೆಕ್ಕಾಚಾರ. ಆದರೆ ಅದನ್ನು ಯಾರಿಗೆ ಮಾರುವುದು? ಬೇರೆ ಯಾರಿಗಾದರೂ ಮಾರಿಬಿಡೋಣವೆಂದರೆ ಕೊಂಡುಕೊಳ್ಳುವವರು ಬೇಕಲ್ಲ. ಆದ್ದರಿಂದ ಅದನ್ನು ಅಕ್ಕನಿಗೆ ತಗಲಿಸಿ ಬಿಡೋಣವೆಂದು ಹಂಚಿಕೆ ಹಾಕಿದ್ದಾನೆ. ಅವನೇನೋ ಅಷ್ಟೆಲ್ಲ ಉತ್ಸಾಹದಿಂದ ಮಾತನಾಡಿದರೂ ಶ್ರೀಮಾತೆ ಆಗ ಯಾವ ಪ್ರತಿ ಮಾತನ್ನೂ ಆಡಲಿಲ್ಲ. ಆದರೆ ಸಾಯಂಕಾಲ ವರದ ಬ್ರಹ್ಮಚಾರಿಗಳನ್ನು ಕರೆದು, ನೋಡು ವರದ, ಇವತ್ತು ಶ್ರೀ ಶರತ್ಗೆ ಬರೆಯುವ ಪತ್ರದಲ್ಲಿ ಈಗ ಕಾಳಿ ಹೇಳಿದ ಮಾತನ್ನು ಬರೆದು ಬಿಡು. ಏನೋ ಸದ್ಯ ಈಗ ಅವನಿಗೆ ಸ್ವಲ್ಪ ಒಳ್ಳೆಯ ಬುದ್ಧಿ ಬಂದಿದೆ. ಇನ್ನು ತಡ ಮಾಡುವುದು ಸರಿಯಲ್ಲ. ಪ್ರಸನ್ನ ಕಲ್ಕತ್ತದಲ್ಲಿದ್ದಾನೆ, ಅವನಿಂದೇನೂ ತೊಂದರೆ ಇಲ್ಲ. ವರದ ಕೂಡ ಇಲ್ಲ ಅನ್ನುವುದಿಲ್ಲ. ಈ ಕಾಳಿಯೇ ಹೆಜ್ಜೆ ಹೆಜ್ಜೆಗೂ ಆಕ್ಷೇಪಣೆ ತಂದಿಡುವವನು. ಈಗ ಅವನು ಒಪ್ಪಿಕೊಂಡಿರುವಾಗಲೇ ಮುಂದುವರಿಯುವುದು ವಾಸಿ ಎಂದರು. ಆ ದಿನಗಳಲ್ಲಿ ವರದ ಬ್ರಹ್ಮಚಾರಿಗಳು ಶ್ರೀಮಾತೆಯವರ ಆರೋಗ್ಯ ಸ್ಥಿತಿ ಮತ್ತಿತರ ವಿಷಯವಾಗಿ ಪ್ರತಿದಿನವೂ ತಮಗೆ ಪತ್ರ ಬರೆಯುವಂತೆ ಶಾರದಾನಂದರು ವ್ಯವಸ್ಥೆ ಮಾಡಿದ್ದರು. ಈಗ ಶ್ರೀಮಾತೆಯವರು ಹೇಳಿದಂತೆಯೇ ವರದ ಬ್ರಹ್ಮಚಾರಿಗಳು ಆ ದಿನದ ಪತ್ರದಲ್ಲಿ ಕಾಳಿ ಮಾವ ಒಪ್ಪಿಕೊಂಡ ವಿಷಯವನ್ನು ಬರೆದರು. ಮರುದಿನ ಶ್ರೀಮಾತೆಯವರು, ನಿನ್ನೆ ನೀನು ಹೇಳಿದ್ದನ್ನೆಲ್ಲ ವರದ ಶರತ್ಗೆ ಬರೆದಿದ್ದಾನೆ ಎಂದು ಕಾಳಿ ಮಾವನಿಗೆ ಹೇಳಿದರು. ಅವರಿನ್ನೂ ಹಾಗೆ ಹೇಳಿ ಮುಗಿಸುವುದಕ್ಕಿಲ್ಲ, ಅಷ್ಟರಲ್ಲೇ ಅವನೆಂದ, ಆದರೆ ಅಕ್ಕ, ನನ್ನ ಪಾಲಿನ ಭೂಮಿಗೆ ಎಷ್ಟು ಬೆಲೆ ನಿಗದಿ ಮಾಡುತ್ತಾರೋ ಅದಕ್ಕಿಂತ ಹೆಚ್ಚನ್ನೇ ಕೊಡಬೇಕು ನನಗೆ. ಏಕೆಂದರೆ ನನ್ನದು ದೊಡ್ಡ ಸಂಸಾರ, ಸಣ್ಣ ವರಮಾನ.
ಈತನ ಧೂರ್ತತನವನ್ನು ನೋಡಿ. ಅಲ್ಲಿಯವರೆಗೂ ಸುಮ್ಮನಿದ್ದು ಈಗ ಭೂಮಿಯನ್ನು ಕೊಂಡುಕೊಳ್ಳುವುದು ನಿಶ್ಚಯವೆಂದ ತಕ್ಷಣ ಬೆಲೆ ಏರಿಸಿಬಿಟ್ಟ. ಆಗ ಶ್ರೀಮಾತೆಯವರೆಂದರು, ಅಲ್ಲಪ್ಪ, ನೀನು ಹೀಗೆ ಹೆಚ್ಚು ಹಣ ಕೇಳುತ್ತಿರುವುದು ಪ್ರಸನ್ನ ವರದರಿಗೆ ಗೊತ್ತಾದರೆ ಸುಮ್ಮನಿರುತ್ತಾರೆಯೇ? ಅವರೂ ಕೂಡ ಹೆಚ್ಚಿಗೆ ಕೇಳುವುದಿಲ್ಲವೇ? ಆದರೆ ಕಾಳಿ ಮಾವನಿಗೆ ಈ ಕಾರಣಗಳಾವುವೂ ಬೇಡ. ಅವನಿಗೆ ಬೇಕಾದದ್ದು ಹಣ. ಅಂತೂ ಅವನ ಹಠವೇ ಗೆದ್ದಿತು. ಬಳಿಕ ಶ್ರೀಮಾತೆಯವರು ಊಹಿಸಿದ್ದಂತೆ ಪ್ರಸನ್ನ ವರದರಿಗೂ ಸ್ವಲ್ಪ ಹೆಚ್ಚಾಗಿಯೇ ಕೊಡಬೇಕಾಯಿತು. ಆದರೆ ಸ್ವಾಮಿ ಶಾರದಾನಂದರು ಈ ಸಂದರ್ಭದಲ್ಲಿ ಹಣದ ಮುಖ ನೋಡುತ್ತಾ ಕುಳಿತುಕೊಳ್ಳಲಿಲ್ಲ. ಪುಣ್ಯಕ್ಕೆ ಆ ಸೋದರರು ಭೂಮಿಯನ್ನು ಕೊಡಲು ಒಪ್ಪಿದ್ದೇ ದೊಡ್ಡ ವಿಚಾರ. ಈ ಅವಕಾಶವನ್ನು ಕೈಬಿಡಬಾರದು ಎಂದುಕೊಂಡು ಕೇಳಿದಷ್ಟು ಬೆಲೆ ಕೊಟ್ಟು ಕೊಂಡುಕೊಂಡರು. ಒಂದು ಪಕ್ಷ ಬೆಲೆ ಜಾಸ್ತಿಯಾದರೂ ಅದು ಸೇರುವುದು ಶ್ರೀಮಾತೆಯವರ ಸೋದರರಿಗೇ ತಾನೇ ಎನ್ನುವುದು ಸ್ವಾಮಿಗಳ ಭಾವನೆ. ಶ್ರೀಮಾತೆಯವರು ತಮ್ಮ ಸೋದರರಿಗಾಗಿ, ನಾದಿನಿಯರಿಗಾಗಿ, ಅವರ ಮಕ್ಕಳಿಗಾಗಿ ಎಷ್ಟೊಂದು ಮಾಡಿದ್ದಾರೆ, ಎಷ್ಟೊಂದು ಮಾಡುತ್ತಲೂ ಇದ್ದಾರೆ. ಆದರೆ ಆ ಸೋದರರಿಗೆ ಮಾತ್ರ ಇನ್ನೂ ಮಾಡಲಿ, ಇನ್ನೂ ಮಾಡಲಿ ಎನ್ನುವ ಬುದ್ಧಿ. ಹಿಂದೆಯೇ ಹೇಳಿದಂತೆ ಹಿರಿಯ ಸೋದರ ಪ್ರಸನ್ನನ ಉದ್ಯೋಗ ಕಲ್ಕತ್ತಾದಲ್ಲಿ ಪೌರೋಹಿತ್ಯ. ಭೂಮಿಯ ಮಾರಾಟಕ್ಕಾಗಿ ಜಯರಾಮ್ ಬಾಟಿಗೆ ಬಂದಿದ್ದ. ಅವನೀಗ ಕಲ್ಕತ್ತಕ್ಕೆ ಹೊರಟಿದ್ದಾನೆ. ಹೊರಡುವಾಗ ಅಕ್ಕನ ಹತ್ತಿರ ಬಂದು ಹೊಸದೊಂದು ಬೇಡಿಕೆಯನ್ನು ಮುಂದಿಟ್ಟ. ಅಕ್ಕ, ನೀನು ಹೇಗಿದ್ದರೂ ಇಲ್ಲೇ ಇದ್ದೀಯಾ. ನಾನೀಗ ನನ್ನ ಸಂಸಾರವನ್ನು ಇಲ್ಲೇ ಬಿಟ್ಟು ಕಲ್ಕತ್ತಕ್ಕೆ ಹೋಗುತ್ತಿದ್ದೇನೆ. ದಯವಿಟ್ಟು ನೀನು ಅವರನ್ನೆಲ್ಲ ಸ್ವಲ್ಪ ನೋಡಿಕೊಳ್ಳಬೇಕು. ಹೀಗೆನ್ನುತ್ತಾ ಇನ್ನೊಂದು ಮಾತು ಸೇರಿಸಿದ. ಅಂತೂ ಈಗ ಕಾಳಿಕುಮಾರನಿಗೆ ಒಳ್ಳೆ ಅನುಕೂಲ. ಅವನು ಮಕ್ಕಳು ಮರಿಗಳ ಜೊತೆ ಮನೆಯಲ್ಲೇ ಇದ್ದುಕೊಂಡು ಸಾಗುವಳಿ ಮಾಡಿಕೊಂಡು ಆರಾಮವಾಗಿ ಇದ್ದಾನೆ. ಜೊತೆಗೆ ನೀನು ಬೇರೆ ಇಲ್ಲೇ ಬಂದು ಬಿಟ್ಟಿದ್ದೀಯೇ. ಅವನಿಗಿನ್ನೇನು ಚಿಂತೆ? ಅದೇ ನನ್ನ ಅವಸ್ಥೆ ನೋಡು. ಈ ಇಳಿ ವಯಸ್ಸಿನಲ್ಲೂ ಪರ ಊರಿಗೆ ಸುತ್ತಾಡಬೇಕಾಗಿದೆ. ಸಂಸಾರವೆಂಬುದು ಕಷ್ಟ ನಿಜ. ಒಬ್ಬೊಬ್ಬರ ಭಾಗ್ಯ ಒಂದೊಂದು ಬಗೆ. ಈ ಪ್ರಸನ್ನನ ಪ್ರಾರಬ್ಧ ಹೀಗೆ. ಹೊಟ್ಟೆಪಾಡಿಗಾಗಿ ಪರ ಊರಿಗೆ ಓಡಾಡಬೇಕಾಗಿದೆ. ಆದರೆ ಹಾಗೆಂದು ಅವನು ತನ್ನ ಸಂಸಾರದ ಯೋಗಕ್ಷೇಮವನ್ನು ಸ್ವಲ್ಪ ನೋಡಿಕೊಳ್ಳುವಂತೆ ಶ್ರೀಮಾತೆಯವರಿಗೆ ಹೇಳುತ್ತಾನಲ್ಲ, ಏನಾಶ್ಚರ್ಯ! ಶ್ರೀಮಾತೆಯವರಾದರೂ ಗಟ್ಟಿಮುಟ್ಟಾಗಿದ್ದಾರೆಯೇ ಅಥವಾ ಅವರಿಗೆ ಈಗಿರುವ ಕೆಲಸ ಜವಾಬ್ದಾರಿ ಕಡಿಮೆಯೇ? ಅವರಿಗಾಗಲೇ 66 ವರ್ಷವಾಗಿದೆ. ಈ ಮರ್ತ್ಯ ಭೂಮಿಯಲ್ಲಿ ಅವರು ಬದುಕಿರುವುದು ಇನ್ನೆರಡೇ ವರ್ಷ. ಅಲ್ಲದೆ ಅವರು ಮಂತ್ರದೀಕ್ಷಾ ಗುರುಗಳು. ಆದ್ದರಿಂದ ತಮ್ಮ ಅಸಂಖ್ಯಾತ ಶಿಷ್ಯರ ಯೋಗಕ್ಷೇಮದ ಕಡೆಗೆ ಗಮನ ಕೊಡಬೇಕಾಗಿದೆ. ಹೀಗಿರುವಾಗ ಈ ಪ್ರಸನ್ನ ಬಂದು ತನ್ನ ಸಂಸಾರದ ಯೋಗಕ್ಷೇಮವನ್ನು ನೋಡಿಕೊಳ್ಳುವಂತೆ ಕೇಳಿಕೊಳ್ಳುತ್ತಿದ್ದಾನೆ. ಅಷ್ಟಲ್ಲದೆ ತನ್ನ ತಮ್ಮ ಕಾಳಿಯ ಅನುಕೂಲವನ್ನು ಕಂಡು ಕರುಬುತ್ತಿದ್ದಾನೆ. ಅವನು ತನ್ನ ಬಗ್ಗೆ ಆಡಿದ ಮಾತು ಕಾಳಿ ಮಾವನ ಕಿವಿಗೂ ತಲುಪಿತು. ಜಗಳದಲ್ಲಿ ಅವನೇನು ಕಡಿಮೆಯೇ? ಸರಿ, ಅಣ್ಣ ಪ್ರಸನ್ನನನ್ನು ತರಾಟೆಗೆ ತೆಗೆದುಕೊಂಡು ತಾನೂ ಅವನನ್ನು ಅಂದ.
ಅಕ್ಕನ ಹತ್ತಿರ ಹಣ ಗಿಟ್ಟಿಸಿಕೊಳ್ಳುವುದಕ್ಕೋಸ್ಕರ ಕುಯ್ಗುಡುತ್ತಿದ್ದಾನೆ ಎಂದು. ಆಗ ಪ್ರಸನ್ನನಿಗೆ ಇನ್ನೇನೂ ಹೇಳಲು ಗೊತ್ತಾಗದೆ ಹೀಗೆಂದ, ಏ ಕಾಳಿ, ನೋಡಿಲ್ಲಿ, ನೀನು ನನಗೆ ಮರ್ಯಾದೆ ಕೊಡುತ್ತೀಯೋ ಬಿಡುತ್ತೀಯೋ ಅದು ಬೇರೆ ವಿಚಾರ. ಆದರೆ ಒಂದು ವಿಷಯ ನೆನಪಿರಲಿ, ಅಕ್ಕನ ಹಿಂದೆಯೇ ಹುಟ್ಟಿದವನು ನಾನು. ನಾನಾದ ಮೇಲೆ ನೀನು ಹುಟ್ಟಿದ್ದು. ಅಕ್ಕನ ಬಗ್ಗೆ ನನಗೆ ತಿಳಿದಿರುವಷ್ಟು ನಿನಗೇನು ತಿಳಿದಿದೆಯೋ? ನಿನಗೆಲ್ಲಿದೆಯೋ ಅಕ್ಕನ ಮೇಲೆ ಭಕ್ತಿ? ನಿನ್ನ ಗಮನವೇನಿದ್ದರೂ ಅವಳ ಕೈಯಲ್ಲಿರುವ ಹಣದ ಕಡೆಗೆ. ಶ್ರೀಮಾತೆಯವರ ಇದಿರಲ್ಲೇ ಅವರ ಭಂಡ ಸೋದರರು ಈ ರೀತಿ ಜಗಳವಾಡಿಕೊಳ್ಳುತ್ತಿದ್ದಾರೆ. ಅವರಿಗಾದರೂ ವಯಸ್ಸೇನು ಕಡಿಮೆ ಇಲ್ಲ, ಇಬ್ಬರು 50 ದಾಟಿದವರೇ. ನಿಜ, ವಯಸ್ಸಾದ ಮಾತ್ರಕ್ಕೆ ಬುದ್ಧಿ ಬೆಳೆದಿರುತ್ತದೆ ಎನ್ನಲಾದೀತೆ. ಈ ಸೋದರರ ಮಾತುಗಳನ್ನೆಲ್ಲ ಕೇಳುತ್ತಾ ಶ್ರೀಮಾತೆಯವರಿಗೆ ನಗು ಬಂತು. ಅವರು ಮುಗುಳ್ನಗುತ್ತಾ ನುಡಿದರು, ಆಹಾ, ನಿಜಕ್ಕೂ ನನ್ನ ತಮ್ಮಂದಿರು ಅಂದರೆ ರತ್ನಗಳಪ್ಪ. ಇವರು ತಮ್ಮ ಹಿಂದಿನ ಜನ್ಮದಲ್ಲಿ ತಲೆಯನ್ನೇ ಕಡಿದುಕೊಳ್ಳುವಂಥ ತಪಸ್ಸು ಮಾಡಿರಬೇಕು. ಅದಕ್ಕೆ ನಾನೀಗ ಅವರ ಕುಟುಂಬದಲ್ಲಿ ಹುಟ್ಟಿ ಬಂದಿದ್ದೇನೆ. ಪ್ರಸನ್ನ ಭಾವ ತನ್ನ ಉದ್ಯೋಗವಾದ ಪೌರೋಹಿತ್ಯದಿಂದ ಸಂಪಾದಿಸಿದ್ದು ಕಡಿಮೆಯೇನಿರಲಿಲ್ಲ. ಆದರೆ ಅವನ ಸ್ವಭಾವದಲ್ಲಿ ಔದಾರ್ಯ ಬೆಳೆಯಲೇ ಇಲ್ಲ. ಬದಲಾಗಿ ಜಿಪುಣತನ, ಲೆಕ್ಕಾಚಾರದ ಬುದ್ಧಿಯೇ ಬೆಳೆದು ಬಂತು. ಬಹುಶಃ ಬಾಲ್ಯದಲ್ಲಿ ದಾರಿದ್ರ್ಯವನ್ನು ಅನುಭವಿಸಿದ್ದರ ಪರಿಣಾಮವೋ ಏನೋ, ಒಂದು ಸಲ ಅವನ 2 ವರ್ಷದ ಮಗಳು ಕಮಲೆ ಜಯರಾಮ್ ಬಾಟಿಯಲ್ಲಿ ಕಾಯಿಲೆ ಬಿದ್ದಳು. ಅದಕ್ಕೀಗ ಸರಿಯಾದ ಚಿಕಿತ್ಸೆಯೇ ಆಗಬೇಕಾಗಿತ್ತು. ಆದರೆ ಪ್ರಸನ್ನ ಕಲ್ಕತ್ತದಿಂದ ತಾನೂ ಬರಲಿಲ್ಲ, ಹಣವನ್ನು ಕಳಿಸಿಕೊಡಲಿಲ್ಲ. ಹೇಗಿದ್ದರೂ ಅಕ್ಕ ಅಲ್ಲಿದ್ದಾಳಲ್ಲ, ನೋಡಿಕೊಳ್ಳುತ್ತಾಳೆ, ಚಿಕಿತ್ಸೆಗೆ ವ್ಯವಸ್ಥೆ ಮಾಡಿಸುತ್ತಾಳೆ. ಇದು ಅವನ ಧೋರಣೆ. ಆದರೆ ಅವನ ಈ ಮನೋಭಾವ ಶ್ರೀಮಾತೆಯವರಿಗೆ ಹಿಡಿಸಲಿಲ್ಲ. ಜಿಗುಪ್ಸೆಯ ದನಿಯಲ್ಲಿ ಅವರೆಂದರು, ಹ್ಞೂ, ಹೇಗಿದ್ದರೂ ಇವನಿಗೆ ವರ್ಷಕ್ಕೊಂದು ಮಗು ಆಗುತ್ತಿರುತ್ತದೆ. ಈಗ ಒಂದಕ್ಕೆ ಕಾಯಿಲೆ ಆಯಿತು ಅಂತ ಯಾಕೆ ಚಿಂತಿಸಿ ಹಣ ಕಳಿಸಿಯಾನು? ಹೀಗೆ ಹೇಳಿ ಅವರು ಗಂಭೀರ ಭಾವದಲ್ಲಿ ಕುಳಿತು ಬಿಟ್ಟರು. ಇನ್ನೂ ಆ ವಿಷಯವನ್ನು ಮುಂದುವರಿಸಲು ಯಾರಿಗೂ ಧೈರ್ಯವಾಗಲಿಲ್ಲ. ಆದರೆ ಪುಣ್ಯಕ್ಕೆ ಸ್ವಲ್ಪ ಚಿಕಿತ್ಸೆಯಿಂದಲೇ ಕಮಲೆಗೆ ವಾಸಿಯಾಯಿತು.